ಓಂ ಶ್ರೀ ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನೆಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ನಾವು ಈ ವಿಡಿಯೋದಲ್ಲಿ ನಕ್ಷತ್ರಗಳಲ್ಲಿ ಜನಿಸಿರುವಂತಹ ಜಾತಕರಿಗೆ ಈ 2025ನೇ ಇಸ್ವಿ ಯಾವ ಅನುಕೂಲಗಳನ್ನು ಕೊಡ್ತಾ ಇದೆ, ಪರ್ಟಿಕ್ಯುಲರ್ ನಕ್ಷತ್ರಗಳಲ್ಲಿ ಹುಟ್ಟಿರುವಂತಹ ಜಾತಕರ ಪರಿಹಾರಗಳು ಮತ್ತು ಅವರ ಗುಣ ಸ್ವಭಾವ ಮತ್ತು ಅವರಿಗೆ ಆಗುವಂತಹ ಯೋಗಗಳು ಈ ಹೊಸ ವರ್ಷದಲ್ಲಿ ಏನು ಅನ್ನುವುದನ್ನ ನಾವು ಈ ವಿಡಿಯೋ ಮುಖಾಂತರ ತಿಳಿದುಕೊಳ್ಳೋಣ. ನಾನು ಈ ದಿನ ಈ ಧನಸ್ಸು ರಾಶಿಯಲ್ಲಿ ಬರುವಂತಹ ಮೂಲಾ ನಕ್ಷತ್ರ ಜಾತಕರ ಬಗ್ಗೆ ಈ ವಿಡಿಯೋದಲ್ಲಿ ಪೂರ್ತಿ ವಿವರಗಳನ್ನ ನಾವು ತಿಳ್ಕೊಳ್ಳೋಣ. ಮೂಲಾ ನಕ್ಷತ್ರ, ಅಯ್ಯೋ ಇದೊಂದು ಬಹಳ ಕೆಟ್ಟ ನಕ್ಷತ್ರ, ದೋಷದ ನಕ್ಷತ್ರ, ಗಂಡಾಂತರವನ್ನು ತರುವಂತಹ ನಕ್ಷತ್ರ ಅಂತ ತುಂಬಾ ಜನ ಊಹಾಪೋಹಗಳಿಗೆ, ಅಂತೆ ಕಂತೆಗಳಿಗೆ ಭಯದಿಂದ ಭಯ ಬಿಡ್ತಿರ್ತಾರೆ. ಅಯ್ಯೋ ಅವರು ಮೂಲಾ ನಕ್ಷತ್ರದವರಂತೆ, ಅತ್ತೆಗೆ ಪ್ರಾಬ್ಲಮ್ ಅಂತೆ, ಮಾವನಿಗೆ ಗಂಡಾಂತರ ಅಂತ ಹೇಳ್ಬಿಟ್ಟು ತುಂಬಾ ಇಲ್ದಿರುವಂತಹ ಊಹಾಪೋಹಗಳಲ್ಲಿ, ಶಾಸ್ತ್ರಗಳಲ್ಲಿ ಹೇಳ್ದಿರುವಂತಹ ಹೊಸ ಕತೆಗಳನ್ನ ಹೇಳುತ್ತಾ ತುಂಬಾ ಜನರನ್ನ ಭಯಕ್ಕೆ ಈಡಾಗಿರಿಸ್ತಾರೆ. ಆ ಕಾರಣದಿಂದ mula nakshatra ಸಾಕ್ಷಾತ್ ಶ್ರೀ ವಾಗ್ದೇವಿ ಶಾರದಾಂಬೆಯ ನಕ್ಷತ್ರವಾಗಿರುತ್ತೆ, ಶ್ರೀ ಸರಸ್ವತಿ ಮಾತೆಯ ನಕ್ಷತ್ರವಾಗಿರುತ್ತೆ. ಮತ್ತು ಈ ನಕ್ಷತ್ರ ಧನಸ್ಸು ರಾಶಿಗೆ ಅಧಿಪತಿ ಗುರುನಾಗಿರ್ತಾನೆ. ಬೃಹಸ್ಪತಿ ಆಳುವಂತಹ ಧನಸ್ಸು ರಾಶಿಯಲ್ಲಿ ಈ mula nakshatra ಇರುತ್ತೆ. ಮೂಲ ನಕ್ಷತ್ರಕ್ಕೆ ಅಧಿಪತಿ ಬಂದು ಕೇತುವಾಗಿರುತ್ತೆ. ಆ ಕಾರಣದಿಂದ ಈ ಮೂಲ ನಕ್ಷತ್ರದಲ್ಲಿರುವಂತಹ ನಾಲ್ಕು ಪಾದಗಳು ಸ್ವಲ್ಪ ದೋಷ ಇರುತ್ತೆ. ಈ ಜ್ಯೇಷ್ಠ ನಕ್ಷತ್ರದಲ್ಲಿ ನಾಲ್ಕು ಪಾದಗಳು ಯಾವ ಯಾವ ತರ ದೋಷ ಇರುತ್ತೋ ಈ ಮೂಲಾ ನಕ್ಷತ್ರದಲ್ಲಿ ಇರುವಂತಹ ನಾಲ್ಕು ಪಾದಗಳಿಗೆ ದೋಷ ಇರುತ್ತೆ. ಆ ದೋಷವನ್ನ ನಾವು ಮಗು ಹುಟ್ಟಿದ ನಂತರ 21 ದಿನಗಳು ಅಥವಾ 3 ತಿಂಗಳ ಒಳಗಡೆ ನಾವು ಏನ್ ಮಾಡ್ಬೇಕು ಅಂದ್ರೆ ಈ ನಕ್ಷತ್ರ ಶಾಂತಿಯನ್ನು ಮಾಡಿಸುವುದರಿಂದ ನಾವು ಆ ದೋಷವನ್ನ ಸ್ವಲ್ಪ ಮಟ್ಟಿಗೆ ಕಡಿಮೆ ಮಾಡಬಹುದು. ಇನ್ನ ಮೂಲ ನಕ್ಷತ್ರದವರು ಹೇಳ್ತಾ ಇದ್ದಾರಲ್ಲ, ಮತ್ತೆ ಶಾಸ್ತ್ರ ಸುಳ್ಳ, ಯಾವ ಈ ನಕ್ಷತ್ರದಲ್ಲಿ ಪಾದದಲ್ಲಿ ಜನಿಸುವಂತ ಅವರು ಇವರು ಯಾವುದೇ ರೀತಿ ದೋಷ ಇರಲ್ವಾ, ಇರುತ್ತೆ, ಯಾರಿಗಿರುತ್ತೆ ಅನ್ನೋದನ್ನ ಒಂದೊಂದು ಪಾದ ವಿಂಗಡಿಸಿ ನಾವು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಮೊದಲನೇ ಪಾದದಲ್ಲಿ ಜನಿಸಿರುವಂತಹ ಅವರಿಗೆ ತಂದೆಗೆ ಸಂಬಂಧಪಟ್ಟಿರುವಂತಹ ಸಮಸ್ಯೆಗಳು ಬರುತ್ತೆ. ತಂದೆಗೆ ಸ್ವಲ್ಪ ಅಪಘಾತಗಳು, ತಂದೆಗೆ ಅನಾರೋಗ್ಯ, ತಂದೆಯು ಮಾಡುವಂತಹ ವ್ಯಾಪಾರ ವ್ಯವಹಾರಗಳಲ್ಲಿ ನಷ್ಟವು, ಧನ ನಷ್ಟವೂ ಆಗುವಂತಹ ಸಂದರ್ಭಗಳು ಮೊದಲನೇ ಪಾದದಲ್ಲಿ ಜನಿಸಿರುವವರಿಗೆ ಆಗಿರುತ್ತೆ. ಇನ್ನ ಎರಡನೇ ಪಾದದಲ್ಲಿ ಜನಿಸಿರುವಂತಹ ಮೂಲ ನಕ್ಷತ್ರ ಜಾತಕರಿಗೆ ತಾಯಿಗೆ ದೋಷವಿರುತ್ತೆ. ತಾಯಿ ಅನಾರೋಗ್ಯ ಸಮಸ್ಯೆಗಳಿಂದ ಬಳಲುವುದು, ತಾಯಿಗೆ ದೀರ್ಘಕಾಲಿಕ ಅನಾರೋಗ್ಯ ಸಮಸ್ಯೆಗಳು ಮತ್ತು ತಾಯಿಗೆ ಸ್ವಲ್ಪ ನಷ್ಟ ಆಗುವುದು ಅಂತಹ ಸೂಚನೆಗಳು ಈ ಎರಡನೇ ಪಾದದಲ್ಲಿ ಜನಿಸಿರುವವರಿಗೆ ಆಗಿರುತ್ತೆ. ಇನ್ನ ಮೂರನೇ ಪಾದಕ್ಕೆ ಆರ್ಥಿಕ ಹಣಕಾಸಿನ ಪರವಾಗಿ ಸ್ವಲ್ಪ ನಷ್ಟ ಆಗುವಂತಹ, ಉಂಟು ಆಗುವಂತಹ, ಅನಾವಶ್ಯಕ ಖರ್ಚುಗಳನ್ನು ಉಂಟು ಆಗುವಂತಹ ಮತ್ತು ಈ ದುಶ್ಚಟಗಳಿಗೆ ಒಳಗಾಗುವಂತಹ ಕಾರಣಗಳು ಈ ಮೂರನೇ ಪಾದದಲ್ಲಿ ಹುಟ್ಟಿರುವಂತಹ ಸಂದರ್ಭದಲ್ಲಿ ಈ ವಿಧವಾದಂತಹ ಲಕ್ಷಣಗಳು ಕಾಣಿಸಬಹುದು. ಅದಕ್ಕೆ ಪರಿಹಾರ ಅಂತಾನೆ ನಕ್ಷತ್ರ ದೋಷ, ನಕ್ಷತ್ರ ಪರಿಹಾರವನ್ನು ನಾವು 21ನೇ ದಿನ ಇಲ್ಲ 3 ತಿಂಗಳ ಒಳಗಡೆ ಕಂಪಲ್ಸರಿ ಮಾಡಲೇಬೇಕಾಗುತ್ತೆ. ಇನ್ನ ಈ ಕೇತು ಆಳುವಂತಹ, ಕೇತು ಅಧಿಪತಿಯಾಗಿರುವಂತಹ ಈ ಮೂಲ ನಕ್ಷತ್ರ ಜಾತಕರ ಗುಣ ಸ್ವಭಾವವು ತುಂಬಾ ವಿಭಿನ್ನವಾಗಿರುತ್ತೆ. ತುಂಬಾ ಇವರ ಸ್ವಭಾವವನ್ನು ಕಂಡು ತುಂಬಾ ಜನ ದೂರ ಇರ್ತಾರೆ, ಭಯ ಬೀಳುವಂತಹ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಇವರಿಗೆ ಒಳ್ಳೆಯ ವಿದ್ಯೆ, ಒಳ್ಳೆಯ ಬುದ್ಧಿ, ಒಳ್ಳೆಯ ಜ್ಞಾನವಂತರಾಗಿರುತ್ತಾರೆ. ಅತಿ ಸೂಕ್ಷ್ಮಗ್ರಾಹಿಗಳಾಗಿರುತ್ತಾರೆ. ಯಾವುದೇ ವಿಷಯವನ್ನ ಈ ಮೂಲ ನಕ್ಷತ್ರದವರು ತುಂಬಾ ಜ್ಞಾಪಕ ಶಕ್ತಿ ಉಳ್ಳವರಾಗಿರ್ತಾರೆ. ತುಂಬಾ ಸೂಕ್ಷ್ಮ ದೃಷ್ಟಿಯಿಂದ ತುಂಬಾ ಬೇಗನೆ ಕಲ್ತ್ಕೊಳ್ತಾರೆ. ಅಂತಹ ಒಳ್ಳೆಯ ವಿದ್ಯಾ ಜ್ಞಾನ ಸಂಪನ್ನರಾಗಿರುತ್ತಾರೆ. ಸ್ವಾಭಿಮಾನ ಉಳ್ಳವರ ಆಗಿರುತ್ತಾರೆ. ಈ ನಕ್ಷತ್ರದಲ್ಲಿ ಹುಟ್ಟಿದವರು ಕೆಂಪು ಬಣ್ಣದ ದೇಹವನ್ನು, ಅಷ್ಟು ಜನ ಈ ಗೋಧಿ ಬಣ್ಣವನ್ನು ಹೊಂದಿರುತ್ತಾರೆ. ಆ ಕಾರಣದಿಂದ ಈ ಆಕರ್ಷಣೀಯವಾದಂತಹ ಮುಖ ಸೌಂದರ್ಯವನ್ನು ಹೊಂದಿರುತ್ತಾರೆ ಮೂಲ ನಕ್ಷತ್ರ ಜಾತಕರು. ಇನ್ನ ಮೂಲ ನಕ್ಷತ್ರದಲ್ಲಿ ಈ ತರ ಹೇಳ್ತಾ ಇದ್ದೀನಿ ಅಂತ ದಯವಿಟ್ಟು ತಪ್ಪಾಗಿ ತಿಳ್ಕೋಬೇಡಿ. ಈ ಮೂಲ ನಕ್ಷತ್ರದಲ್ಲಿ ಹುಟ್ಟಿದವರು ಸ್ವಲ್ಪ ಜನ ಈ ಚೋರ ಬುದ್ಧಿಯನ್ನು ಹೊಂದಿರುತ್ತಾರೆ. ಈ ಕಳ್ತನ ಮಾಡುವುದು, ಇಲ್ಲ ಸುಳ್ಳು ಹೇಳೋದು, ಈ ಮೋಸ ಮಾಡುವಂತಹ, ದ್ರೋಹ ಮಾಡುವಂತಹ ಬುದ್ಧಿಯನ್ನು ಹೊಂದಿರುತ್ತಾರೆ. ದಯವಿಟ್ಟು ಇದು ಎಲ್ಲರಿಗೂ ಅನ್ವಯವಾಗಲ್ಲ, ದಯವಿಟ್ಟು ತಪ್ಪಾಗಿ ತಿಳ್ಕೋಬೇಡಿ. ಮತ್ತೆ ಆಧ್ಯಾತ್ಮಿಕ ಪರವಾದಂತಹ ಚಿಂತನೆಯನ್ನು ತುಂಬಾ ಚೆನ್ನಾಗಿರುತ್ತೆ ನೋಡಿ. ಇವರಿಗೆ ದೈವದ ಮೇಲೆ, ದೈವ ಭಕ್ತಿ, ದೈವ ಕಾರ್ಯಗಳ ಮೇಲೆ ತುಂಬಾ ನಂಬಿಕೆ ಇರುತ್ತೆ. ಸ್ತ್ರೀಯರನ್ನ ತುಂಬಾ ವೇಗವಾಗಿ ಆಕರ್ಷಣೆ ಮಾಡ್ತಾರೆ. ಇವರ ರೂಪ ಸುರದ್ರೂಪಿಗಳಾಗಿರ್ತಾರೆ, ಒಳ್ಳೆಯ ದೇಹದಾರುಢ್ಯವನ್ನು ಹೊಂದಿರುತ್ತಾರೆ. ತರ್ಕ ಬುದ್ಧಿ, ಯಾವುದನ್ನೂ ಸುಮ್ಮನೆ ಒಪ್ಕೊಳ್ಳಲ್ಲ, ತರ್ಕ ಮಾಡ್ತಾರೆ, ವಾದ ಮಾಡ್ತಾರೆ. ಮತ್ತು ಚಂಚಲವಾದಂತಹ ಸ್ವಭಾವ, ಇವರ ಮನಸ್ಸು ಈ ಚಂಚಲತೆಯನ್ನು ಹೊಂದಿರುತ್ತೆ. ಇವಾಗ ಒಂದ್ ಮಾಡ್ಬೇಕು ಅನ್ಕೊಳ್ತಾರೆ, ಒಂದ್ ಗಂಟೆ ಆದ್ಮೇಲೆ ಇನ್ನೊಂದ್ ತರ. ಅಂದ್ರೆ ಈ ಸ್ವಭಾವದಿಂದ, ಈ ಚಂಚಲ ಮನಸ್ಸಿನಿಂದ ಇವರು ನಿರ್ಧಾರಗಳ ತಗೊಳ್ಳೋದ್ರಲ್ಲಿ ಇವರು ಸ್ವಲ್ಪ ಎಡವಟ್ಟು ಮಾಡ್ಕೊಳ್ತಾರೆ. ಆ ಕಾರಣ ಗೈಡೆನ್ಸ್ ಅನ್ನೋದು ತುಂಬಾ ಇಂಪಾರ್ಟೆಂಟ್. ಇವರಿಗೆ ಯಾವುದ್ರ ಮೇಲೆ ಇಂಟ್ರೆಸ್ಟ್ ಅನ್ನೋದನ್ನ ಪೋಷಕರು ಗಮನಿಸಿ ಅದರ ಕಡೆಗೆ ಇವರನ್ನ ಸಾಗಿಸಿದರೆ ಉನ್ನತ ಹುದ್ದೆಗಳನ್ನ, ಉನ್ನತ ವಿದ್ಯೆ ಮತ್ತು ಉನ್ನತ ಹುದ್ದೆಗಳನ್ನ ಪಡುವಂತಹ ಅವಕಾಶಗಳು ಇವರದಾಗಿರುತ್ತೆ. ಮೂಲ ದೊಡ್ಡವರ ಮೇಲೆ, ತುಂಬಾ ಹಿರಿಯರ ಮೇಲೆ ಒಂದು ವಿನಯ ವಿಧೇಯತೆಗಳನ್ನು ಹೊಂದಿರುತ್ತಾರೆ ಈ ಮೂಲಾ ನಕ್ಷತ್ರದವರು. ಸೊ ನಾನು ಹೇಳಿರೋದು ಇಂತಹ ಸ್ವಭಾವಗಳು ಸ್ವಲ್ಪ ಕೆಟ್ಟ ಚಟುವಟಿಕೆಗಳಿಗೆ ಮತ್ತು ಕೆಟ್ಟ ಕಾರ್ಯಗಳೊಂದು ಆಸಕ್ತಿ ಉಳ್ಳವರಾಗಿರ್ತಾರೆ ಅಂತವರಿಗೆ. ಸೊ ನಾನು ಹೇಳುವುದೊಂದೇ, ಇದು ಎಲ್ಲರಿಗೂ ಅನ್ವಯವಾಗಲ್ಲ. ಮತ್ತು ನಿಮ್ಮ ಮೂಲಾ ನಕ್ಷತ್ರದಲ್ಲಿ ಜನಿಸಿದವರು ಒಮ್ಮೆ ನಿಮ್ಮ ವೈಯಕ್ತಿಕ ಜಾತಕವನ್ನು ಒಮ್ಮೆ ಪರಿಶೀಲನೆ ಮಾಡಿಕೊಳ್ಳಿ. ಅದನ್ನ ಈ ಮೂಲಾ ನಕ್ಷತ್ರದವರಿಗೆ 2025ನೇ ವರ್ಷ ಯಾವ ತರ ಇದೆ ಅಂದ್ರೆ ತುಂಬಾ ಅತ್ಯದ್ಭುತವಾದಂತಹ ಕಾಲ ಈ ವರ್ಷವಾಗಿರುತ್ತೆ. ಗುರುಬಲ ತುಂಬಾ ಚೆನ್ನಾಗಿದೆ. ಈ ಧನಸ್ಸು ರಾಶಿಯ ಮೇಲೆ ಗುರುಬಲ ಚೆನ್ನಾಗಿರುವ ಕಾರಣದಿಂದ, ಗುರು ರಾಶ್ಯಾಧಿಪತಿ ಆಗಿರುವ ಕಾರಣದಿಂದ ಮೇ 15ರಿಂದ ಅಕ್ಟೋಬರ್ ತಿಂಗಳವರೆಗೆ ಅತ್ಯದ್ಭುತವಾದಂತಹ ಕಾಲ, ಒಳ್ಳೆಯ ಯೋಗ ಕೊಡುವಂತಹ ಕಾಲ ಆಗಿರುತ್ತೆ. ಇನ್ನ ಉಳಿದಿರೋ ಮೇ ತಿಂಗಳವರೆಗೂ ಮತ್ತು ಅಕ್ಟೋಬರ್ ನಂತರ ಸ್ವಲ್ಪ ಏರುಪೇರುಗಳು, ಸ್ವಲ್ಪ ವಿಷಯಗಳಲ್ಲಿ ಗಮನ ತಗೊಳ್ಬೇಕಾಗಿರುತ್ತೆ, ಅವೇನಂತ ನಾವು ಹೇಳೋಣ. ಬಟ್ ಆದರೆ ಮೇ 15ರಿಂದ ಅಕ್ಟೋಬರ್ ತಿಂಗಳವರೆಗೆ ಅವರಿಗೆ ಅತ್ಯದ್ಭುತವಾದಂತಹ ಯೋಗ ರಾಜ ಮತ್ತು ಕಾಲ ಅಂತಾನೆ ಈ ವರ್ಷ ಹೇಳ್ಬೋದು. ಉತ್ತಮವಾದಂತಹ ಧನ ಆಗಮನ, ಧನ ಪ್ರಾಪ್ತಿಯಾಗೋದು, ವಿವಿಧ ಮಾರ್ಗಗಳ ಮುಖಾಂತರ ಇವರಿಗೆ ಧನ ಪ್ರವಾಹ ಸುರಿಮಳೆ ಈ ವರ್ಷದಲ್ಲಿ ಇವರಿಗೆ ಈ ಅವಧಿಯಲ್ಲಿ ನಡೆಯುತ್ತೆ. ನೋಡಿ, ವೈವಾಹಿಕ ಸಮಸ್ಯೆಗಳು ಏನಾದ್ರೂ ಇದ್ರೆ ಇದಕ್ಕೆ ಮುಂಚೆ ವೈಮನಸ್ಗಳಿಂದ ಇಲ್ಲ ಯಾವುದಾದ್ರೂ ಅಪಾರ್ಥಗಳಿಂದ ಈ ದಂಪತಿಗಳು ಏನಾದ್ರೂ ದೂರವಾಗಿದ್ದರಲ್ಲಿ, ದಂಪತಿಗಳ ಮಧ್ಯೆ ಏನಾದ್ರೂ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಇದ್ದರಲ್ಲಿ ಈ ಮೇ ತಿಂಗಳಿಂದ ಅಕ್ಟೋಬರ್ ತಿಂಗಳ ನಡುವೆ ಮತ್ತೆ ಅನ್ಯೋನ್ಯ ದಾಂಪತ್ಯವನ್ನ ಪುನಃ ಆರಂಭಿಸಲು ಅತ್ಯದ್ಭುತವಾಗಿರುತ್ತದೆ. ಮತ್ತು ನೀವು ಮಾಡುವಂತಹ ವ್ಯಾಪಾರ ವ್ಯವಹಾರಗಳಲ್ಲಿ ಅತ್ಯದ್ಭುತವಾದಂತಹ ಲಾಭವನ್ನು ಪಡೆಯಲು, ನಿಮ್ಮ ವ್ಯಾಪಾರವನ್ನು ವಿಸ್ತರಿಸಲು, ನಿಮ್ಮ ವ್ಯಾಪಾರದಲ್ಲಿ ಅನೇಕ ಗ್ರಾಹಕರನ್ನ ನಿಮ್ಮ ವ್ಯಾಪಾರ ದಕ್ಷತೆಯಿಂದ ಪಡೆಯಲು ಈ ಅವಧಿಯಲ್ಲಿ ತುಂಬಾ ಚೆನ್ನಾಗಿರುತ್ತೆ. ನೀವು ಮಾಡೋದು ಸಣ್ಣ ವ್ಯಾಪಾರವಾಗಿರ್ಲಿ, ಒಂದು ಹಣ್ಣಿನ ವ್ಯಾಪಾರ, ಹೂವಿನ ವ್ಯಾಪಾರ ಆಗಿರ್ಲಿ, ಇಲ್ಲ ದೊಡ್ಡ ಮಟ್ಟದಲ್ಲಿ ಮಾಡುವಂತಹ ವ್ಯಾಪಾರವಾಗಿರ್ಲಿ, ಅತ್ಯದ್ಭುತವಾದಂತಹ ಲಾಭಗಳನ್ನು ತಂದುಕೊಡುತ್ತೇವೆ ಈ ಮೂಲ ನಕ್ಷತ್ರದವರಿಗೆ. ಮಾರ್ಚ್ 30ರವರೆಗೆ ಸ್ವಲ್ಪ ಆರೋಗ್ಯ ಸಮಸ್ಯೆಗಳ ಆರೋಗ್ಯದ ಬಗ್ಗೆ ಗಮನ ಕೊಡಬೇಕಾಗಿರುತ್ತೆ. ಸ್ವಲ್ಪ ಆರೋಗ್ಯದಲ್ಲಿ ಏರುಪೇರುಗಳು, ಮಾನಸಿಕ ಒತ್ತಡವಾಗಿರಬಹುದು, ಇಲ್ಲ ಈ ಬದಲಾಗುವಂತಹ ವಾತಾವರಣದಿಂದ ಆಗಿರಬಹುದು. ನಿಮ್ಮ ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳು ಎದುರಾಗುವಂತಹ ಸಾಧ್ಯತೆ ಇದೆ. ಮಾರ್ಚ್ 30ರಿಂದ ಅರ್ಧಾಷ್ಟಮ ಶನಿ ಶುರುವಾಗ್ತಾ ಇದೆ ಈ ಧನಸ್ಸು ರಾಶಿಯ ಮೇಲೆ. ಆ ಕಾರಣದಿಂದ ಈ ಶನಿಯ ಪ್ರಭಾವವು ಈ ರಾಶಿಯ ಮೇಲೆ ಇರುತ್ತದೆ. ಶನಿ ಬರ್ತಾ ಇದ್ದಾನೆ ಅರ್ಧಾಷ್ಟಮ, ನೀವು ಹೇಳಿದ್ರೆ ಚೆನ್ನಾಗಿರುತ್ತೆ ಅಂತ ಮತ್ತೇನು ನೀವು ಅರ್ಧಾಷ್ಟಮ ಶನಿ ಅಂತ ಹೇಳ್ತಾ ಇದ್ದೀರಾ. ಇದರ ಬಗ್ಗೆ ನಿಮಗೆ ಸಂಪೂರ್ಣವಾಗಿ ಗುರುಬಲ ಇರುವ ಕಾರಣದಿಂದ ನಿಮಗೆ ಈ ಅಕ್ಟೋಬರ್ ತಿಂಗಳವರೆಗೂ ತುಂಬಾ ಚೆನ್ನಾಗಿರುತ್ತೆ. ಶನಿ ಬಂದ್ರೂನು ಶನಿ ಯಾವ ತರ ಫಲ ಕೊಡ್ತಾನಂದ್ರೆ, ನೀವು ಮಾಡುವಂತಹ ಕೆಲಸ ಕಾರ್ಯಗಳಲ್ಲಿ ಸ್ವಲ್ಪ ವಿಳಂಬ ಮಾಡುವುದು, ಸ್ವಲ್ಪ ಕೆಲಸ ಕಾರ್ಯಗಳಲ್ಲಿ ಮತ್ತೆ ಮತ್ತೆ ಮಾಡಿಸುವುದು, ಈ ತರವಾದಂತಹ ಸಮಸ್ಯೆಗಳನ್ನ ಕೊಡ್ಬೋದು. ಅದನ್ನ ಬಿಟ್ಟು ಬೇರೆ ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ನೀವೇನ್ ಮಾಡ್ಬೇಕು ಅಂದ್ರೆ, ಈ ಶನಿ ಅರ್ಧಾಷ್ಟಮ ಶನಿ ಮಾರ್ಚ್ 30ರಿಂದ ನೀವು ಈ ಶನಿ ಅನುಗ್ರಹವನ್ನು ಪಡೆಯಲು, ಈ ಶನಿದೇವರ ಅನುಗ್ರಹವನ್ನು ನೀವು ಪಡೆಯಬೇಕಂದ್ರೆ ನೀವು ಕಪ್ಪು ಎಳ್ಳುವನ್ನು ದಾನ ಈ ಶನಿವಾರದ ದಿನ ಕಪ್ಪು ಎಳ್ಳುನ ದಾನ ಮಾಡೋದ್ರಿಂದ ಮತ್ತು ಈ ಶನಿದೇವರಿಗೆ ತೈಲಾಭಿಷೇಕವನ್ನು ಮಾಡಿಸುವುದರಿಂದ ಮತ್ತು ಶಿವನಿಗೆ ರುದ್ರಾಭಿಷೇಕವನ್ನು ಮಾಡಿಸುವುದರಿಂದ ಈ ಶನಿ ಕೊಡುವಂತಹ ಸ್ವಲ್ಪ ಸಮಸ್ಯೆಗಳು ಏನಾದರೂ ಇದ್ರೆ ಅದು ನಿಮಗೆ ಪರಿಹಾರವಾಗುತ್ತೆ. ಮದುವೆಗೋಸ್ಕರ ವೇಟ್ ಮಾಡ್ತಾ ಇರೋರ್ಗೆ, ಅಯ್ಯೋ ಮೂಲ ನಕ್ಷತ್ರ ಸಂಬಂಧಗಳು ಬರ್ತಾ ಇಲ್ಲ, ಎಲ್ಲರೂ ಸಂಬಂಧಗಳು ಬಂದ್ರು ಮೂಲ ನಕ್ಷತ್ರ ಅಂತ ಹೇಳ್ಬಿಟ್ಟು ವಾಪಸ್ ಹೋಗ್ತಾ ಇದ್ದಾರೆ ಅಂತದೇನಿಲ್ಲ. ಯಾಕಂದ್ರೆ ತುಂಬಾ ಜನ ಮೂಲ ನಕ್ಷತ್ರದವರು ಅನ್ಯೋನ್ಯವಾಗಿ ಜೀವಿಸುತ್ತಾ ಇದ್ದಾರೆ. ಅನೇಕ ನಾವು ಜಾತಕಗಳನ್ನು ಪರಿಶೀಲಿಸಿದ್ದೇವೆ. ಅನೇಕರು ತುಂಬಾ ಚೆನ್ನಾಗಿ ಹ್ಯಾಪಿಯಾಗಿ ತಮ್ಮ ಲೈಫನ್ನ ಲೀಡ್ ಮಾಡ್ತಾ ಇದ್ದಾರೆ. ಅಂತಹ ಆತಂಕಕ್ಕೆ ಒಳಗಾಗುವಂತಹ ಅವಶ್ಯಕತೆ ಇಲ್ಲ. ವರ್ಷದಲ್ಲಿ ಈ ಮೂಲಾ ನಕ್ಷತ್ರವಾರಿಗೆ ಈ ವಿವಾಹ ಭಾಗ್ಯ, ಕಂಕಣ ಭಾಗ್ಯ ಕೂಡಿ ಬರಲಿದೆ. ಮತ್ತೆ ಈ ವರ್ಷ ಸ್ವಲ್ಪ ಹಣಕಾಸಿಗೆ ಸಂಬಂಧಪಟ್ಟು ನೋಡಿದ್ರೆ ಮೂಲಾ ನಕ್ಷತ್ರದವರಿಗೆ ನಿಮಗೆ ಅತ್ಯುನ್ನತ ಅತ್ಯುತ್ತಮ ರೀತಿಯಲ್ಲಿ ಆದಾಯವೂ ಬರುತ್ತೆ, ಅದಕ್ಕೆ ತಕ್ಕಂತೆ ಖರ್ಚುಗಳನ್ನು ಕೊಡುತ್ತೆ. ಆ ಕಾರಣದಿಂದ ಸ್ವಲ್ಪ ಹೂಡಿಕೆ ಮತ್ತು ಉಳಿತಾಯವನ್ನು ಮಾಡಿಕೊಳ್ಳೋದು ತುಂಬಾ ಉತ್ತಮವಾಗಿರುತ್ತೆ. ಇನ್ನ ಈ ಅಕ್ಟೋಬರ್ ತಿಂಗಳ ನಂತರ ಗುರು ಮತ್ತು ಅಷ್ಟಮದಲ್ಲಿ ಹೋಗ್ತಾ ಇದ್ದಾರೆ. ಅಷ್ಟಮದಲ್ಲಿ ಹೋಗ್ತಾ ಇರುವಂತಹ ಸಂದರ್ಭದಲ್ಲಿ ಸ್ವಲ್ಪ ಅಕ್ಟೋಬರ್ ತಿಂಗಳಿಂದ ನಿಮ್ಮ ಆರೋಗ್ಯದ ಕಡೆಗೆ ಒಂದಷ್ಟು ಮಟ್ಟಿಗೆ ಈ ನೀವು ಹುಷಾರಾಗಿರ್ಬೇಕು. ಮುಖ್ಯವಾಗಿ ಹೊಟ್ಟೆಗೆ ಸಂಬಂಧಪಟ್ಟಿರುವಂತಹ ಸಮಸ್ಯೆಗಳು, ಅನಾರೋಗ್ಯ ಸೂಚನೆಗಳು ಕಾಣಿಸ್ತಾ ಇದೆ. ENT ಮತ್ತು ಈ ಮೂಗು, ಥ್ರೋಟು ಮತ್ತು ಕಿವಿಗೆ ಸಂಬಂಧಪಟ್ಟಿರುವಂತಹ ಈ ಸಮಸ್ಯೆಗಳು ಉತ್ಪನ್ನವಾಗುವಂತಹ ಸಮಸ್ಯೆ ಕಾರಣ ಕಾಣಿಸ್ತಾ ಇದೆ. ಆ ಕಾರಣದಿಂದ ಈ ಅಕ್ಟೋಬರ್ ತಿಂಗಳಲ್ಲಿ ನೀವು ಪ್ರತಿ ಗುರುವಾರ ಈ ಕಡಲೆಕಾಳನ್ನ ದಾನ ಮಾಡುವುದು, ಇಲ್ಲ ಕಡಲೆಕಾಳಿನ ಪ್ರಸಾದವನ್ನ ದೇವಸ್ಥಾನಕ್ಕೆ ಹೋಗಿ ನೀವು ಮಾಡುವುದು, ಶ್ರೀ ಗುರುರಾಯರನ್ನ ಪ್ರತಿ ಗುರುವಾರ ಪ್ರತಿ ನಿಷ್ಠೆಯಿಂದ ನಿಯಮಗಳಿಂದ ಪೂಜಿಸುವುದರಿಂದ ಸ್ವಲ್ಪ ಗುರುಬಲ ನೀವು ಜಾಸ್ತಿ ಮಾಡ್ಕೋಬಹುದು ಅಕ್ಟೋಬರ್ ತಿಂಗಳಿಂದ ಅಂತ ಹೇಳ್ತಾ, ಈ ವರ್ಷ ಒಟ್ಟಾಗಿ ನೋಡ್ಕೊಂಡ್ರೆ ತುಂಬಾ ಕಾಲ ಈ ಮೂಲ ನಕ್ಷತ್ರದವರಿಗೆ ಅತ್ಯುನ್ನತ ಸಮಯವಂತಾನೆ ಹೇಳ್ಬೋದು. ನಾನು ಹೇಳುವಂತಹ ಪರಿಹಾರಗಳನ್ನ ಮಾಡ್ಕೊಳ್ಳಿ, ಖಂಡಿತ ನಿಮ್ಗೆ ಈ ವರ್ಷ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಮತ್ತೆ ಬರ್ತೇನೆ. ಅಲ್ಲಿಯವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.